ವಿತೌಟ್ ಸಿಗ್ನೇಚರ್ ಅಂತವೆಲ್ಲ ಅಂದರೆ ಇಂಥದ್ದು ರೆಡಿ ಮಾಡಿ ಅವರು ಸಾಕಷ್ಟು ಜನರಕ್ಕೆ ವಂಚನೆ ಮಾಡಲಿಕ್ಕೆ ಅವರು ರೆಡಿ ಆಗಿದ್ದಾರೆ ಬಟ್ ಇನ್ನೊಂದು ಏನಂದರೆ ಇದು ಯಾರು ಎಲ್ಲಿಯೂ ಒಂದು ಪ್ರಕರಣವು ದಾಖಲಾಗಿರುವುದಿಲ್ಲ ಯಾಕಂದರೆ ಅದು ನಕಲಿ ಆದೇಶ ಪ್ರತಿ ಅಂತ ಗೊತ್ತಾದ ಮೇಲೆ ಅವರು ನಿಮ್ಮನ್ನು ನಾವು ಇದು ಕೇಸಲ್ಲಿ ನೀವು ಭಾಗಿ ಅಂತ ಹೇಳಿದ್ರೆ ಮೇಲೆ ಯಾರು ಬಂದಿತ್ತು ಅಂತ ಕೇಸು ದಾಖಲಾಗಿರುವುದಿಲ್ಲ ಅದಕ್ಕೆ ನಾವು ಗೌರ್ಮೆಂಟ್ ಲೆವೆಲಿಂದ ಡಿ ಸಿ ಎಂ ಕಚೇರಿ ವತಿಯಿಂದಲೇ ದೂರು ದಾಖಲಾಗಿದೆ ನಾವು ಇದು ತನಿಖೆ ಮಾಡಿ ಅವ್ರು ಯಾರ್ಯಾರು ಆಗಿದ್ದು ಅವ್ರು ಅರೆಸ್ಟ್ ಮಾಡಿದ್ದೀವಿ ಆರ್ಡರ್ ಇಶ್ಯೂ ಮಾಡಿ ಅವ್ರು ಕಳಿಸ್ತಿದ್ರು ಅಷ್ಟೊತ್ತೊಳಗೆ ಇವ್ರಿಗೆ ದುಡ್ಡು ಬರ್ತಿತ್ತು ಅವರು ಅಪಾಯಿಂಟ್ಮೆಂಟ್ ತಗೋ ಆರ್ಡರ್ ತಗೊಂಡು ಆ ಕನ್ಸಲ್ಟ್ ಇಲಾಖೆ ಹೋದ್ಮೇಲೆ ಇಲ್ಲ ಇದು ಆರ್ಡರ್ ರಿಕ್ರೂಟ್ಮೆಂಟ್ ಏನು ಆಗಿಲ್ಲ ಇದು ಯಾರು ತಮಗೆ ಮೋಸ ಮಾಡಿದ್ರು ಅಂತ ಹೇಳಿದ್ರೆ ಮತ್ತೆ ಅವ್ರು ವಾಪಸ್ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅವರು ಫಸ್ಟ್ ಮೊದಲನೇದಾಗಿ ಒಂದೆರಡು ಟೈಮ್ಸ್ ನಾವು ಇವ್ರಿಗೆ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ ಅದರ ನೀವು ಜಾಸ್ತಿ ಪ್ರೆಸೆಂಟ್ ಮಾಡಿ ನಾನು ಪೊಲೀಸ್ ಸ್ಟೇಷನ್ ನಾನು ಎಲಿ ಕಂಪ್ಲೇನ್ ಮಾಡ ಅಂತ ಹೇಳಿದ ಮೇಲೆ ಅವರು ಏನಂತ ಹೇಳ್ತಾರ ಅಂತ. ನಾವು ಪೊಲೀಸ್ ಸ್ಟೇಷನ್ ಹೋದ್ರೆ ನಿಮ್ಮ ನಿಮ್ಮ ಮೇಲೂ ಕೇಸ್ ಆಗುತ್ತೆ ನಾನು ನಿಮ್ಮ ಹೆಸರು ಎಲ್ಲಾ ಹೇಳ್ತೀವಿ ತಾವೇಲ್ಲಾ ಭಾಗಿಯಾಗಿದ್ದೀವಿ ಅಂತ ಹೇಳ್ತರು ಅಂತ ಹೇಳಿದ ಮೇಲೆ ಹೆದರಕೊಂಡು ಬರಿಯಾ ತಿಡಿಲ್ಲ ಆಸರೆ ಬುಕ್ ಗೆ ಟೇಕ್ ಹೆಲ್ಪ್ ಮಾಡ್ತಿದ್ದೆ. ಮೊಬೈಲ್ ಅಲ್ಲಿ ಮೊಬೈಲ್ ಅಲ್ಲಿ ಮಾಡ್ತಿದ್ದೆ. ಸರಿಯಾ ಮೊಬೈಲ್ ಅಲ್ಲಿ WPS ಆಫೀಸ್ ಆಫೀಸ್ ಸಾ ಸಾ ಟ್ರಾಪ್ ಮೇಕರ್ ಸ್ಟಾಂಪ್ ಸ್ವತಃ ನಾನೇ ಅವ್ರ ಕಡೆಯಿಂದ ಟ್ರೈ ನೋಡಿದಾಗ ನಾನೇ ನೋಡಿ ನನಗೆ ಬಹಳ ಆಶ್ಚರ್ಯ ಆಯಿತು ವಿತ್ ಇನ್ ಟೂ ಮಿನಿಟ್ಸ್ ಅಲ್ಲಿ ಅವರು ಒಂದು ಡಾಕ್ಯುಮೆಂಟ್ ಪ್ರಿಪೇರ್ ಮಾಡಿ ತೋರಿಸಿದ್ರು ಸ್ಟಡಿ ಮಾಡೋದು ಈಸಿ ಯಾರಾದರೂ ಮಾಡ್ಬೋದು ಬಟ್ ಅದು ಸಿಗ್ನೇಚರ್ ಸೀಲ್ ಆಥರೈಸೇಷನ್ ಅಥೆಂಟಿಕೇಶನ್ ಇಸ್ ಇಂಪಾರ್ಟೆಂಟ್ ಸ್ಟ್ಯಾಂಪ್ ಮೇಕರ್ ಆ್ಯಪಲ್ಲಿ ತಾವು ಏನೇ ಲೈಕ್ ಮಾಡಿದ್ರು ಅದು ಬ್ಲೂ ಕಲರಲ್ಲಿ ಸ್ಟ್ಯಾಂಪ್ ಥರ ಅದು ಪ್ರಿಂಟ್ ಆಗಲ್ಲ ಅದು ಐ ಮೀನ್ ಅದಕ್ಕೆ ಅಟ್ಯಾಚ್ ಆಗುತ್ತೆ ಸಿಗ್ನೇಚರು ಅದಕ್ಕಲ್ಲಿ ಅಟ್ಯಾಚ್ ಆಗುತ್ತೆ

ಆನ್ ದಿ ಮೇಕರ್ ಆಪ್ ಅಲ್ಲಿ ಏನಾಗುತ್ತೆ ನಾವು ಏನು ಟೈಪ್ ಮಾಡಿದ್ರು ಕನ್ನಡದಲ್ಲಿ ಎಕ್ಸಾಕ್ಟ್ ಆಗುತ್ತೆ ಕನ್ವರ್ಟ್ಡ್ ಟು ಸ್ಟ್ಯಾಂಪ್ ಆದ್ಮೇಲೆ ಸ್ಟ್ಯಾಂಪ್ ಆಗಿ ಕನ್ವರ್ಟ್ ಆಗುತ್ತೆ ಅದು ಆದ್ಮೇಲೆ ಕಾಪಿ ಪೇಸ್ಟ್ ರೆಡಿ ಇದೀರಾ ಸರ್ ಓಕೆ ಸರ್ ಓಕೆ ಸರ್ ಎಲ್ಲಾಕಗೂ ನಮಸ್ಕಾರ ಹಲ್ದुर्ಗಿ ಜಿಲ್ಲೆಯಲ್ಲಿ ಸಿಎನ್ ಪೊಲೀಸ್ ಠಾಣೆಯಲ್ಲಿ ಆನಂದ್ ಪೂಜಾರಿ ಗ್ರಾಮಾಡಳಿತ ಜಿಲ್ಲಾಧಿಕಾರಿಗಳ ಕಚೇರಿ ಇವರು ದೂರಿನ ಆಧಾರದ ಮೇಲೆ ಒಂದು ದೂರಿನ ಸರಾಸ ಏನಂದರೆ ಅಮರ್ಜಿತ್ ತಂದೆ ಸಿಂಗ್ ಗುದ್ದಡ್ಗ ಕಮಲಾಪುರ ತಾಲೂಕು ಇವರದ್ದು ಒಂದು ನಕಲಿ ಆದೇಶ ಪ್ರತಿ ಸಾಮಾಜಿಕ ಜಾಲತಾಣದಲ್ಲಿ ಹರದಾಡ್ತಾ ಇದೆ ಅಂತ ದೂರಿನ ಆಧಾರದ ಮೇಲೆ ನಾವು ಕಲಬುರಗಿ ಜಿಲ್ಲೆಯ ಸಿ ಎನ್ ಪೊಲೀಸ್ ಠಾಣಾ ಮತ್ತು ಅಡಿಯಲ್ಲಿ ನಾವು ದೂರನ್ನು ದಾಖಲಿಸಿಕೊಂಡಿದ್ದೇವೆ ತದನಂತರ ಈ ಏನೇ ಕೇಸು ಯಾರು ಮಾಡಿದ ಡಿ ವೈಎಸ್ಪಿ ಸನ್ ಬಸವೇಶ್ವರ ಹೀರಾ ಅವರ ನೇತೃತ್ವದಲ್ಲಿ ಎರಡು ತಂಡಗಳನ್ನು ನಾವು ಮಾಡಲಾಗಿದೆ ಒಂದು ತಂಡವನ್ನು ಪಿನ್ ಮನಂಜ್ಕರ್ ಅವರ ನೇತೃತ್ವದಲ್ಲಿ ಮತ್ತು ಎರಡನೇ ತಂಡ ಜಗದೀಶ್ ಇನ್ಸ್ಪೆಕ್ಟರ್ ಒಮ್ಮನ್ ಮಹಿಳಾ ಪೊಲೀಸ್ ಠಾಣೆ ಇವರ ನೇತೃತ್ವದಲ್ಲಿ ಎರಡು ತಂಡ ಇವರಿಬ್ಬರು ಸಾಕಷ್ಟು ಎಫರ್ಟ್ಸ್ ಮಾಡಿದ ನೀವು ಈ ನಕಲಿ ಆದೇಶ್ವರ ಎಲ್ಲಿಂದ ಶುರುವಾಗಿದೆ ಅನ್ನೋ ಫಸ್ಟ್ ಅಮರ್ದೀಪ್ ಅನ್ನೋ ವಿಚಾರಣೆ ಮಾಡಿ ಅವರ ಕಡೆಯಿಂದ ಮಾಹಿತಿ ಪಡೆದುಕೊಂಡು ತದನಂತರ ಅವರ ಮುಖಾಂತರ ಅವರು ಯಾರು ಕಾಂಟ್ಯಾಕ್ಟ್ ಮಾಡಿದ್ರು ಯಾರು ಯಾರು ಅನ್ನೋದು ಒಂದು ಚೈನ್ ಲಿಂಕ್ ತರಕ ಒಂದು ಮಾಹಿತಿಯೆಲ್ಲ ಸಂಗ್ರಹಿಸಿ ಇದರಲ್ಲಿ ಮುಖ್ಯ ಆರೋಪಿಗಳಾಗಿರುವಂತಹ ನಗೆ ನಾಗೇಶ್ ತಂದೆ ಲಕ್ಷ್ಮಣ್ ಸುಂಕ ಬೆಲ್ಕುಂದ ಗ್ರಾಮ ಕಲಬುರಗಿ ಪ್ರೆಸೆಂಟ್ ಆದಿವಾಸ ಪುಣೆ ಮಹಾರಾಷ್ಟ್ರ ಸ್ಟೇಟ್ ಮತ್ತು ಎರಡನೇದು ಅಭಿಷೇಕ್ ತಂದೆ ಸುಭಾಷ್ ಮಾತಾಡೆ ಇವರು ಸವದತ್ತಿ ತಾಲೂಕು ಸವದತ್ತಿ ಬೆಳಗಾವಿ ಜಿಲ್ಲೆ ಇವರು ಪ್ರೆಸೆಂಟ್ ಅವರು ಪುಣೆದಲ್ಲೇ ಇದ್ದಾರೆ ಇವರಿಬ್ಬನ್ನು ನಾವು ಹೊಸ ಪಡಿಸಿಕೊಂಡು ಅವರ ಕಡೆಯಿಂದ ನಾವು ಆಲ್ಮೋಸ್ಟ್ ಮೊದಲನೇ ಆಗಿರುವಂತಹ ನಗೇಶ್ ಇವರ ಕಡೆ ಸೆವೆನ್ ಬ್ಯಾಂಕ್ ಖಾತೆಗಳು ಬಳಸಿ ಆಲ್ಮೋಸ್ಟ್ ನೈನ್ ಮೆಂಬರ್ಸ್ಗೆ ಇವರು ಆಲ್ಮೋಸ್ಟ್ ಗ್ರೇ ಟೂ ಇಂದ ಗ್ರೇ ಟು ಪ್ಯಾಸೆಲ್ದಾರ್ವರೆಗೂ ವಂಚನೆ ಮಾಡಲಿಕ್ಕೆ ನೈನ್ ಫಾರ್ಟಿ ತ್ರೀ ವಿವಿಧ ಹುದ್ದೆಗಳ ಏನು ನಕಲಿ ಆದೇಶ ಪತ್ರಿಕನ್ನು ಅವರ ಕಡೆಯಿಂದ ಜಪ್ತಿ ಮಾಡಿಕೊಳ್ಳಲಾಗಿದೆ ಮತ್ತು ಅವರ ಕಡೆಯಿಂದಲೂ ನಾವು ಸೆವೆನ್ ಮ್ಯಾ ಬ್ಯಾಂಕ್ಸು ಆಪರೇಟಿಂಗ್ ಅಕೌಂಟ್ಸು ನಾವು ಅವ್ರ ಕಡೆಯಿಂದ ನಾವು ಮತ್ತೆ ಹಚ್ಚಿದ್ದೇವೆ ಮತ್ತು ಎರಡು ಮೊಬೈಲ್ಗಳು ಸಿಮ್ ಕಾರ್ಡ್ಸು ಆಮೇಲೆ ಟೆನ್ ಬಯೋಡೇಟಾ ರೆಸ್ಯೂಮೇಷನ್ ಮತ್ತು ಟ್ವೆಂಟಿ ಫೈವ್ ತೌಸಂಡ್ ಧನನೋ ಅವರ ಕಡೆಯಿಂದ ನಾವು ಜಪ್ತಿ ಮಾಡಿಕೊಂಡಿದ್ದೇವೆ ಎರಡನೇ ಆರೋಪಿ ಆಗಿರುವಂಥ ಅಭಿಷೇಕ್ ಇವರು ಮೇನ್ ನಾಗೇಶ್ ಏನು ಪಾತ್ರ ಇರುತ್ತೆ ಅಂದರೆ ಅವರು ಮೇಜರ್ ಅವರು ಕಾಂಟ್ಯಾಕ್ಟ್ಸ್ ಯೂಸ್ ಮಾಡಿಕೊಂಡು ಯಾರ್ಯಾರ್ದು ಜಾಬ್ ಬೇಕು ಅನ್ನೋ ಕಾಂಟ್ಯಾಕ್ಟು ಅವನೇ ಕಾಂಟ್ಯಾಕ್ಟ್ ಮಾಡಿ ಜಾಬ್ ಕೊಡಿಸ್ತೀವಿ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿಸ್ತೀವಿ ಅಂತ ಹೇಳಿ ಅವ್ರನ್ನ ನಂಬಿಸಿ ಅವ್ರಿಂದ ಹಣ ವಸೂಲಿ ಮಾಡಿಕೊಂಡು ಹಣ ವಸೂಲಿ ಮಾಡಿ ತದನಂತರ ಈ ಅಭಿಷೇಕ್ ಅನ್ನೋರ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ಅಭಿಷೇಕ್ ಏನಿದೆ ಅಂತಂದರೆ ಇವತ್ತು ಮೈನ್ ಪಾತ್ರ ಏನಂದ್ರೆ ನಕಿಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಸೃಷ್ಟಿ ಮಾಡುವುದು ಅಭಿಷೇಕ್ ಇವತ್ತು ಮೇಯ್ನ್ ಪಾತ್ರ ಆಗಿರುತ್ತದೆ ಮತ್ತು ಕಸ್ಟಮರ್ ಯಾರು ಇನ್ನೋಸೆಂಟ್ ಪರ್ಸನ್ಸು ಯಾರು ಜಾಬ್ ಬೇಕು ಅನ್ನೋದು ಹುಡುಕೊಂಡು ಕರ್ಕೊಂಡು ಜಾ ಪಾತ್ರ ಈ ನಾಗೇಶ್ ಒಂದು ಬಟ್ ನಾಗೇಶ್ ಕಾಂಟ್ಯಾಕ್ಟ್ ಮಾಡ್ತಾರೆ ಯಾರು ಜಾಬ್ ಬೇಕು ಅನ್ನೋದು ಅವ್ರನ್ನ ಕರ್ಕೊಂಡು ಬಂದರು ಅವ್ರಿಗೆ ಯಾವ ಜಾಬ್ ಬೇಕು ಏನು ಬೇಕು ಅನ್ನೋದು ಮಾತಾಡಿಕೊಂಡು ಅವರ ಅನಾವೆ ತದನಂತರ ಈ ಅಭಿಷೇಕ್ ಕಾಂಟ್ಯಾಕ್ಟ್ ಮಾಡಿ ಆ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿಕೊಂಡು ಅವ್ರನ್ನ ಕಲಿಸೋದು ನಗೇಶ್ ಪಾತ್ರೆ ಈ ಅಭಿಷೇಕ್ ಅನ್ನೋದು ನಗೇಶ್ ಏನು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ಅಂತ ಹೇಳ್ತಾರೆ ಆ ಅಪಾಯಿಂಟ್ಮೆಂಟ್ ಆರ್ಡರ್ ರೆಡಿ ಮಾಡಿಸೋ ಜವಾಬ್ದಾರಿ ಅಭಿಷೇಕ್ ಈ ಅಭಿಷೇಕ್ ಕಡೆಯೂ ನಾವು ಒಂದು ನಕಲಿ ಒಂದು ನಕಲಿ ಆದೇಶ ಪತ್ರಕ್ಕೆ ಫೈವ್ ತೌಸಂಡು ನಗೇಶ್ ಕಡೆಯಿಂದ ತಗೊಳ್ತಿದ್ವಿ ಅಭಿಷೇಕ್ ಅವರು ಮತ್ತು ಅವರ ಕಡೆ ನಾವು ಎರಡು ಮೊಬೈಲ್ಗಳನ್ನು ಲೆವೆನ್ ಅಪಾಯಿಂಟ್ಮೆಂಟ್ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ಗಳನ್ನು ಮತ್ತು ಇಪ್ಪತ್ತೆರಡು ಸಾವಿರ ನಗದು ಹಣವನ್ನು ನಾವು ಜಪ್ತಿ ಮಾಡಿಕೊಂಡಿದ್ದೇವೆ ಇವರು ಮೇನ್ ತಾವು ಇದರಲ್ಲಿ ನೋಡಿದರೆ ಈ ಅಭಿಷೇಕ್ ಅನ್ನ ಅವರು ಮೇಯ್ನ್ ಡಬ್ಲ್ಯೂ ಪಿ ಎಸ್ ಆಫೀಸ್ ಆ್ಯಪ್ ಮತ್ತು ಸ್ಟ್ಯಾಂಪ್ ಮೇಕರ್ ಆ್ಯಪ್ಗಳನ್ನು ಬಳಸಿ ಅವರು ನಕಲಿ ಆದೇಶ ರೆಡಿ ಮಾಡ್ತಿದ್ರು ಡಬ್ಲ್ಯೂ ಪಿ ಎಸ್ ಆಫೀಸಲ್ಲಿ ಅವರು ಫಸ್ಟ್ ಆದೇಶ ಪ್ರತಿಯನ್ನು ರೆಡಿ ಮಾಡ್ತಿದ್ರು ಸ್ಟ್ಯಾಂಪ್ ಮೇಕರ್ ಆ್ಯಪಲ್ಲಿ ಸ್ಟ್ಯಾಂಪ್ ಮತ್ತು ಸಿಗ್ನೇಚರ್ ಎಲ್ಲ ಎರಡು ಆ ಸ್ಟ್ಯಾಂಪ್ ಆ್ಯಕ್ ಮೇಕರ್ ಆ್ಯಪ್ ಮುಖಾಂತರ ಮಾಡ್ತಿದ್ರು ಅದು ಮೊಬೈಲಲ್ಲೇ ರೆಡಿ ಮಾಡಿಸಿ ಸಾಫ್ಟ್ ಕಾಪಿ ಕಲಿಸಿದ್ದರು ಸೊ ಈ ಇನ್ನೋಸೆಂಟ್ ಪರ್ಸನ್ಸ್ ಕಲಿಸಿದ ಮೇಲೆ ಅವರು ತದನಂತರ ಅವರು ಆ ಜಾಗಕ್ಕೆ ಹೋಗ್ಬಿಟ್ಟು ಎನ್ಕ್ವೈರಿ ಮಾಡಿದ ಮೇಲೆ ಅವ್ರಿಗೆ ಜಾಬ್ ಆಗಿಲ್ಲ ಅದು ನಕಲಿ ಆದೇಶ ಅಂತ ತಿಳ್ಕೊಂಡಿದ ಮೇಲೆ ಮತ್ತೆ ವಾಪಸ್ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಲಾಗಿದೆ ಆ ಸಮಯದಲ್ಲಿ ಕೆಲವೊಂದಕ್ಕೆ ನಾನು ಹಣ ವಾಪಸ್ ಕೊಡ್ತೀನಿ ಅಂತ ಕೇಳಿದ್ದಾನೆ ಅವರು ಪದೇ ಪದೇ ಕೇಳ್ತಿದ್ದಾಗ ಅವ್ರು ಕೊಟ್ಟಿಲ್ಲ ನಾವು ಪೊಲೀಸ್ ಠಾಣೆಗೆ ಹೋಗ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ಇವರು ಇದು ನಕಲಿ ಆದೇಶ ಪ್ರಧ ನಕಲಿ ನಕಲಿ ಆದೇಶ ಪತ್ರ ಅಂತ ನಿಮಗೂ ಗೊತ್ತು ನಮಗೂ ಗೊತ್ತು ನನ್ನ ಬಗ್ಗೆ ಏನಾದ್ರು ದೂರು ನೀಡುತ್ತಿದ್ದಲ್ಲಿ ನಿಮ್ಮ ಹೆಸರು ನಾನು ಇದರಾಗುತ್ತೀನಿ ಅಂತ ಹೆದರಿಸಿದ್ದರಿಂದ ಅವ್ರು ಯಾರು ಇದುವರೆಗೂ ಮುಂದೆ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಿರೋದು ಆಲ್ಮೋಸ್ಟ್ ಈಗ ಲೆವೆನ್ ಮೆಂಬರ್ಸ್ ಕಡೆಯಿಂದ ಫೋರ್ಟೀನ್ ಲ್ಯಾಕ್ಸ್ ಫಿಫ್ಟಿ ಫೈವ್ ತೌಸಂಡ್ ಅವರು ಲಾಸ್ಟ್ ರೀಸೆಂಟ್ ಸಿಕ್ಸ್ ಮಂತ್ಸಲ್ಲಿ ಲೆವೆನ್ ಮೆಂಬರ್ಸ್ ಕಡೆಯಿಂದ ಫೋರ್ಟೀನ್ ಪಾಯಿಂಟ್ ಫೈವ್ ಫೈವ್ ಫೋರ್ಟೀನ್ ಲ್ಯಾಕ್ಸ್ ಫಿಫ್ಟಿ ಫೈವ್ ತೌಸಂಡ್ ಅವರು ಸೆವೆನ್ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಾರೆ ಆಮೇಲೆ ಈಗ ಪ್ರೆಸೆಂಟು ಅವರು ನೈನ್ಟೀನ್ ಮೆಂಬರ್ಸ್ ಜೊತೆ ಕಾಂಟ್ಯಾಕ್ಟ್ ಆಗಿದ್ದಾರೆ ಅವ್ರಿಗೆ ನಾವು ಆದೇಶ ನಾವು ನಿಮ್ಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಶುರು ಮಾಡ್ತಿದ್ದೇವೆ ಅಂತ ನೈನ್ಟೀನ್ ಮೆಂಬರ್ಸ್ ಜೊತೆ ಕಾಂಟ್ಯಾಕ್ಟ್ ಆಗಿದ್ದರು ಅವ್ರದ್ದು ಇನ್ನೂ ಪೇಮೆಂಟ್ ಆಗಿರುವುದಿಲ್ಲ ನಾವು ಎಲ್ಲ ಇಲಾಖೆಗಳಲ್ಲೂ ನೋಡಿದರೆ ಅವರು ಆಲ್ಮೋಸ್ಟ್ ಎಲ್ಲ ಇಲಾಖೆಗಳಲ್ಲಿಯೂ ಅಪಾಯಿಂಟ್ಮೆಂಟ್ ಆರ್ಡರ್ ಶುರು ಮಾಡಿದ್ರು ಅದು ಕಂದಾಯ ಇಲಾಖೆ ಆದಾಯ ತೆರಿಗೆ ಇಲಾಖೆ ರೈಲ್ವೆ ಇಲಾಖೆ ಅಬ್ಕಾರಿ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ಪಂಚಾಯತ್ ಇಲಾಖೆ ವಾಣಿಜ್ಯ ತೆರಿಗೆ ಇಲಾಖೆ ಆರೋಗ್ಯ ಇಲಾಖೆ ಮತ್ತು ತದನಂತರ ಇದು ಬೇರೆ ರೈಲ್ವೆ ಇಲಾಖೆ ಇದೆ ಬಟ್ ಅವ್ರದ್ದು ಬ್ಯಾಕ್ ಗ್ರೌಂಡ್ ತಾವೆಲ್ಲ ನೋಡಿದರೆ ಇವರು ನಾಗೇಶ್ ಅನ್ನೋರು ಫಸ್ಟ್ ಮೇಲ್ಕುಂಗ ಗ್ರಾಮ ಬೀಕ್ ಸೇರಿದವರು ಈ ಹಿಂದೆನೂ ಅವತ್ತು ಒಂದು ಇಲ್ಲೊಂದು ಟಾಪ್ ಓಪನ್ ಮಾಡಿಕೊಂಡಿದ್ದ ಇಟ್ಕೊಂಡಿದ್ದಾರೆ ಸಕ್ಸಸ್ ಮ್ಯಾನ್ ಪವರ್ ಅಂತ ಸೈಡಮಲ್ಲಿ ಕಲಬುರಗಿಯಲ್ಲಿ ಇತ್ತು ಅದು ಕ್ಲೋಸ್ ಮಾ ಅದು ಸಿಕ್ಸ್ ಓಪನ್ ಮಾಡಿ ಸಿಕ್ಸ್ ಮಂತ್ಸ್ಗೆ ಸ್ಟಾಪ್ ಆಗಿದ ಮೇಲೆ ಅವರು ಈ ಕಲ್ಬುರ್ಗಿ ಬಿಟ್ಟು ಸೋಲಾಪುರಕ್ಕೆ ಹೋಗಿದ್ದ ಇಟ್ಟಂಗಿ ಪಟ್ಟಿಯಲ್ಲಿ ಕೆಲಸ ಮಾಡಲಿಕ್ಕೆ ಆ ಇಟ್ಟಂಗಿ ಪಟ್ಟಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಈ ಸೋಲಾಪುರ್ ಲಾಡ್ಜಲ್ಲಿ ಒಂದು ಲಾಡ್ಜಲ್ಲಿ ಇವರು ಅವರು ಪರಿಚಯ ಆಗ್ತಾರೆ ಅವರು ಆ ತದನಂತರ ಇವರಿಬ್ಬರ ಮಧ್ಯೆ ಸ್ನೇಹ ಬೆಳೆಯುತ್ತೆ ಅವರು ಈ ಥರ ಯೋಚನೆ ಮಾಡಿದಾಗ ಈ ಥರ ಮಾಡಬಹುದು ಅನ್ನೋದು ಅವರಿಬ್ಬರ ಮಧ್ಯೆ ಒಂದು ಐಡಿಯಾ ಕ್ರಿಯೇಟ್ ಆಗುತ್ತೆ ಅವರು ನನಗೆ ಕಂಪ್ಯೂಟರ್ ನಾಲೆಡ್ಜ್ ಇದೆ ಅವರು ಐ ಟಿ ಐ ಇ ಎನ್ ಇಲ್ಲಿ ಮತ್ತು ಡಿಪ್ಲೊಮಾ ಔಟ್ ಇದ್ದಾರೆ ಆ್ಯಂಡ್ ಅವ್ರಿಗೆ ಈ ಆ್ಯಪ್ಸು ಕಂಪ್ಯೂಟರ್ ನಾಲೆಜು ಭಾಳ ಇದೆ ಸೊ ನನ್ನ ಕಡೆ ಇದೆ ಅಂತ ಆವಾಗ ಇವರು ನನ್ನ ಕಡೆ ನಾನು ಕರ್ಕೊಂಡು ಬರ್ತೀನಿ ನಿಮ್ಮ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ನಾವು ಹಣ ತೊಗೋಬೋದು ಅನ್ನೋದು ಇಬ್ಬರು ನಡುವೆ ಇಬ್ಬರು ಮತ್ತೆ ಮಾತುಕತೆ ಆಗುತ್ತೆ ಆವಾಗಿಂದ ಇವರು ನಗೇಶ್ ಅನ್ನೋರು ಬೇರೆ ಬೇರೆ ರೀತಿಯಿಂದ ಕಾಂಟ್ಯಾಕ್ಟ್ ಯೂಸ್ ಮಾಡ್ಕೊಂಡು ಕರ್ಕೊಂಡು ಬರ್ತೀನಿ ತದನಂತರ ಇವರು ಇಡ್ಡಂಗಿ ಬಟ್ಟಿಂದು ಸೋಲಾಪುರದಿಂದ ಪುಣೆಗೆ ಮತ್ತೆ ಶಿಫ್ಟ್ ಆಗಿದೆ ಅವರು ವಾಸ ಏನು ಮೇನ್ ಏವರ್ ನಾಗೇಶ್ ಇದ್ದಾರೆ ಅವರು ಕಲಬುರಗಿ ಸೋಲಾಪುರ ಕಡೆ ಸೋಲ್ಹಾಪುರ ಸೋಲ್ಹಾಪುರ್ ಸೋಲಾಪುರ ಕಡೆ ಹೋಗ್ತಾರೆ ಅಲ್ಲಿಂದ ಪುಣೆಗೆ ಹೋಗ್ಬಿಟ್ಟು ಈಗ ಪ್ರೆಸೆಂಟ್ ವಾಸ ಪುಣೆಯಲ್ಲೇ ಇರ್ತಾರೆ ಸಿಮಿಲಲ್ಲಿ ಏನು ಅಭಿಷೇಕ ಏನಿಲ್ಲ ಬೆಳಗಾವಿಂದ ಶಿಫ್ಟ್ ಆಗಿ ಅವರು ಪುಣೆಗೆ ಹೋಗ್ತಾರೆ ಸೊ ಅವರು ಆರು ತಿಂಗಳು ಸತತವಾಗಿ ಕಳೆದ ಆರು ತಿಂಗಳಿಂದ ಈ ನೃತ್ಯ ಭಾಗವ ಭಾಗಿಯಾಗಿದ್ದಾರೆ ಆಮೇಲೆ ಇವರು ನಾವು ಎರಡು ತಂಡಗಳು ನಾವು ಮೊದಲನೇದಾಗಿ ಪುಣೆಯಲ್ಲಿ ವಾಚ್ ಮಾಡಲಿಕ್ಕೆ ಇಟ್ಟಿದ್ವಿ ಅವರು ಬಹಳಷ್ಟು ದಿನಗಳಿಂದ ಅವರು ವಾಚ್ ಅಲ್ಲಿ ಇಟ್ಟಿದ್ವಿ ಎಲ್ಲ ಕಡೆಯೂ ಅವರು ಎಲ್ಲಿದ್ದಾರೋ ವಾಸ ಎಲ್ಲಿದ್ದಾರೆ ತಿಳ್ಕೊಳಕ್ಕೆ ಬಹಳಷ್ಟು ದಿನಗಳಾಗಿದೆ ತದನಂತರ ಅವರಿಗೆ ಅವರು ಏನೂ ಕೆಲಸ ಮಾಡೋದಿಲ್ಲ ಆಚೆ ಹೋಗೋದು ಬರುವುದು ಇಂಥವೆಲ್ಲ ಏನು ಫ್ರಾಡ್ ಮಾಡೋದು ಆ ದುಡ್ಡು ತಗೊಂಡು ಬಂದು ಅವ್ರು ಖರ್ಚು ಮಾಡೋದು ಅದೆಲ್ಲ ಸಾಲ ಮಾಡಿ ಸಾಲ ಕೊಡೋದು ಎನ್ನುವ ಡೈಲಿ ರೊಟೀನ್ ಆಗ ಸಿಕ್ಕಿದೆ ನಮ್ಮ ಟೀಮ್ ಯಾವಾಗ ಪುಣೆಗೆ ಹೋಗಿದ ಮೇಲೆ ಅವರು ಪುಣೆಗೆ ಈ ಥರ ಸಸ್ಪಿಷನ್ ಬಂದಿದ್ಮೇಲೆ ಆಗಿ ನಾವು ಪುಣ್ಯ ಖಾಲಿ ಮಾಡಿ ಸೋಲಾಪುರಕ್ಕೆ ಶಿಫ್ಟ್ ಆಗಿದ್ದು ತದನಂತರ ನಮ್ಮ ಟೀಮ್ ಮತ್ತೆ ಪುಣೆಯಿಂದ ನಾವು ಶಿಫ್ಟ್ ಮಾಡಿ ಸೋಲಾಪುರಕ್ಕೆ ಮತ್ತೆ ಸೋಲಾಪುರಲ್ಲಿ ಅವರನ್ನು ಟ್ರ್ಯಾಕ್ ಮಾಡೋದು ಶುರು ಮಾಡಿದ ಮೇಲೆ ನಮಗೆ ನಮಗೆ ನಾವು ಯಶಸ್ವಿ ಆಗಿದ್ದೇವೆ ಅವರಿಬ್ಬರನ್ನು ನಾವು ಸೋಲಾಪುರದಲ್ಲಿ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದು ಅವ್ರನ್ನ ವಿಚಾರಣೆ ಮಾಡಿ ಅವರ ಕಡೆಯಿಂದ ನಕಲಿ ಆದೇಶ ಪ್ರತಿಗಳು ಏನಿದೆಯೋ ಅದೆಲ್ಲ ನಾವು